ಕಿಚ್ಚ ಬಾಯ್ಸ್ ಕಿಚ್ಚ ಗರ್ಲ್ಸ್ ತರ ಮ್ಯಾಕ್ಸ್ ಚಿತ್ರನ ಇಪ್ಪತ್ತೈದನೇ ತಾರೀಕು ನಾವು ನೋಡೇ ನೋಡ್ತೀವಿ.
ಇನ್ನೊಂದು ಫ್ಯಾನ್ ಬಾಯ್ ಮೂಮೆಂಟ್ ನಮಗೆಲ್ಲ.
ಹಾ, ಪ್ಲೀಸ್ ಹೇಳಿ.
ನಾವು ಸ್ಟೇಜಿಂದ ಇಳಿಯೋಕ್ಕೂ ಮುಂಚೆ ಅಥವಾ ಅಲ್ಲಿ ಕೂತಾಗ ಒಂದು ಹೇಳ್ತೀವಿ, ಕಿಚ್ಚ ಬಾಸ್ಗೆ. ಇದು ಫ್ಯಾನ್ ಬಾಯ್ ಮೂಮೆಂಟ್, ಇದು ಹೇಳೇ ಹೇಳಬೇಕು.
ಇದೆ ಇದೆ ಹೇಳ್ಬೇಕು. ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸಲಿ ಎಲ್ಲರೂ ಹೇಳ್ತೀವಿ, ನಾವೆಲ್ಲರೂ ಸೇರ್ತೀವಿ. ಕಮನ್ ಪದ ಕಿಪದ ಎಲ್ಲರೂ ರೆಡಿ?
ಕಿಚ್ಚ ಬಾಸ್ಗೆ
ಜೈ ಆ, ಜೈ Kichcha.
ಜೈ ಕಿಚ್ಚ.
Thank you sir, thank you, thank you very much, thank you, thank you, thank you.
Thank you madam.
Kichcha boys Kichcha girls ತರ ಮ್ಯಾಕ್ಸ್ ಚಿತ್ರನ ಇಪ್ಪತ್ತೈದನೇ ತಾರೀಕು ನಾವು ನೋಡೇ ನೋಡ್ತೀವಿ.
ಇನ್ನೊಂದು ಫ್ಯಾನ್ ಬಾಯ್ ಮೂಮೆಂಟ್ ನಮಗೆಲ್ಲ.
ಹಾ, ಪ್ಲೀಸ್ ಹೇಳಿ.
ನಾವು ಸ್ಟೇಜಿಂದ ಇಳಿಯೋಕ್ಕೂ ಮುಂಚೆ ಅಥವಾ ಅಲ್ಲಿ ಕೂತಾಗ ಒಂದು ಹೇಳ್ತೀವಿ, ಕಿಚ್ಚ ಬಾಸ್ಗೆ. ಇದು ಫ್ಯಾನ್ ಬಾಯ್ ಮೂಮೆಂಟ್, ಇದು ಹೇಳೇ ಹೇಳಬೇಕು.
ಇದೆ ಇದೆ ಹೇಳ್ಬೇಕು. ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸಲಿ ಎಲ್ಲರೂ ಹೇಳ್ತೀವಿ, ನಾವೆಲ್ಲರೂ ಸೇರ್ತೀವಿ. ಕಮನ್ ಪದ ಕಿಪದ ಎಲ್ಲರೂ ರೆಡಿ?
ಕಿಚ್ಚ ಬಾಸ್ಗೆ
ಜೈ ಆ, ಜೈ Kichcha.
ಜೈ ಕಿಚ್ಚ.
Thank you sir, thank you, thank you very much, thank you, thank you, thank you.
Thank you madam.